ಕಾಳಿ ಸೇತುವೆ ದುರಂತಕ್ಕೆ ಸಾವಿರಾರು ಜನ ಸಾಕ್ಷಿಯಾದರೂ ಹೆದ್ದಾರಿ ಗುತ್ತಿಗೆ ಕಂಪನಿ ವಿರುದ್ಧ ದೂರು ನೀಡಿದ್ದು ಮಾತ್ರ ಅವಘಡದಿಂದ ನದಿ ಪಾಲಾದ ಲಾರಿ ಚಾಲಕ. ಕಾಳಿ ನದಿ ಸೇತುವೆ ಕುಸಿತಕ್ಕೆ ಹೆದ್ದಾರಿಯ ಅವೈಜ್ಞಾನಿಕ ಕಾಮಗಾರಿಯೇ ಕಾರಣ ಎಂದು ಸ್ವತಃ ಸಚಿವ ಮಂಕಾಳು ವೈದ್ಯ ಹೇಳಿದ್ದಾರೆ. ಸ್ಥಳೀಯ ಶಾಸಕ ಸತೀಶ್ ಸೈಲ್ ಸಹ ಅದೇ ಮಾತನ್ನು ಪುನರುಚ್ಚರಿಸಿದ್ದಾರೆ. ಸೇತುವೆ ಕುಸಿದ ಪರಿಣಾಮ ನಿತ್ಯ ಲಕ್ಷಾಂತರ ಜನರ ಓಡಾಟಕ್ಕೆ ಸಮಸ್ಯೆಯಾಗಿದೆ. ಸ್ಥಳೀಯ ಮೀನುಗಾರರು ಸೇರಿ ಸಾವಿರಾರು ಕುಟುಂಬಗಳಿಗೆ ಪರೋಕ್ಷವಾಗಿ ಈ ಸೇತುವೆ ಕುಸಿತ ಪರಿಣಾಮ ಬೀರಲಿದೆ. ಆದರೆ ಈ ಬಗ್ಗೆ ಯಾರೂ ಧ್ವನಿ ಎತ್ತಿಲ್ಲ. ಸಾರ್ವಜನಿಕ ಆಸ್ತಿ ಹಾಳು ಮಾಡಿದ ಬಗ್ಗೆ ಪ್ರತಿಭಟನೆಯನ್ನೂ ನಡೆಸಿಲ್ಲ. ಸೇತುವೆ ಕುಸಿತದ ವೇಳೆ ಲಾರಿಯಲ್ಲಿದ್ದು ಲಾರಿ ಸಹಿತ ನದಿಗೆ ಬಿದ್ದು ಜೀವ ಉಳಿಸಿಕೊಂಡ ಚಾಲಕ ಬಾಲ್ ಮುರುಗನ್ ಕೇಂದ್ರ ಸಚಿವರ ಅಧೀನದಲ್ಲಿರುವ ಕಂಪನಿ ವಿರುದ್ಧ ದೂರು ನೀಡಿದ್ದಾರೆ. ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಚಾಲಕನಿಗೆ ಜಿಲ್ಲಾಡಳಿತ 50,000 ರೂಪಾಯಿ ಪರಿಹಾರ ನೀಡಿದೆ. ಈ ಪರಿಹಾರದ 100 ಪಟ್ಟು ಹಣ ಐಆರ್ಬಿ ವಿರುದ್ಧದ ಸಮಗ್ರ ಹೋರಾಟಕ್ಕೆ ಬೇಕಿದೆ. ಅದರಲ್ಲಿಯೂ ಈಗಾಗಲೇ ಗಾಯಗೊಂಡು ಆಸ್ಪತ್ರೆ ಸೇರಿರುವ ತಮಿಳುನಾಡಿನ ಬಾಲ್ ಮುರುಗನ್ ಈ ಪ್ರಕರಣದ ತನಿಖೆ ಹಾಗೂ ವಾದಕ್ಕಾಗಿ ಓಡಾಟ ನಡೆಸಲಿದ್ದಾರೆಯೇ ಎಂಬುದು ಎಲ್ಲರ ಪ್ರಶ್ನೆ. ಒಬ್ಬ ಲಾರಿ ಚಾಲಕನಿಂದ ಅಷ್ಟು ದೊಡ್ಡ ಕಂಪನಿ ವಿರುದ್ಧ ಹೋರಾಡಿ ಕಾರವಾರದ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸಲು ಸಾಧ್ಯವೇ? ವೈಜ್ಞಾನಿಕ ಕಾಮಗಾರಿಯಿಂದ ಈ ದುರಂತಕ್ಕೆ ಕಾರಣೀಕರ್ತರಾದ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಐಆರ್ಬಿ ಕಂಪನಿಯ ವಿರುದ್ಧ ಧ್ವನಿ ಎತ್ತಲು ಕಾರವಾರಿಗರು ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಶಿರೂರು ಗುಡ್ಡ ದುರಂತದಲ್ಲಿ 11 ಜನರನ್ನು ಕಳೆದುಕೊಂಡರೂ ಯಾವುದೇ ಅಧಿಕಾರಿ ಮೇಲೆ, ಕಂಪನಿ ಮೇಲೆ ಸರ್ಕಾರದಿಂದ ದೂರು ದಾಖಲಾಗಲಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿರೂರಿಗೆ ಭೇಟಿ ನೀಡಿದ್ದಾಗ ತಪ್ಪಿತಸ್ಥರ ಮೇಲೆ ಪ್ರಕರಣ ದಾಖಲಿಸಲಾಗುವುದು ಎಂದರು. ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಷ್ಟು ದೊಡ್ಡ ದುರಂತ ನಡೆದರೂ ಕಾರವಾರದ ಜನರು ಮೌನರಾಗಬೇಕೇ ಎಂಬ ಪ್ರಶ್ನೆ ಕಾಡುತ್ತಿದೆ.